ಟ್ವಿಸ್ಟ್ ಏನಂದ್ರೆ ಇದ್ರಲ್ಲಿ ಇವ್ರ ಹೆಸರು ಗೌರಿ ಅಲ್ಲ, ನಿಮ್ಮ ಹೆಸರು ಗೌರಿ.
ಗೌರಿ ಶಂಕರ್ ಅಂತ. ಸೊ ಎಲ್ಲರೂ ಗೌರಿ ಅಂತ ಕರೀತಾರೆ. ಆದರೆ
ಇದಕ್ಕೆ ಮುಂಚೆ ಯಾವುದು cinema ಆಫರ್ಸ್ ಬಂದಿರ್ಲಿಲ್ವಾ?
ಬಹಳಷ್ಟು cinema ಆಫರ್ಸ್ ಬಂದಿತ್ತು, ಬಹಳಷ್ಟನ್ನ ನಾನು ನಿರಾಕರಿಸಿದೆ, ಬಹಳಷ್ಟು ನನ್ನನ್ನು ನಿರಾಕರಿಸಿತ್ತು.
ಅದಕ್ಕೆ ಟೈಮ್ ಬರುತ್ತೆ ಸಾಂಗ್ ಮಾಡಿದ.
ಅಟ್ಟಕ್ಕೇರ್ಸಕ್ ಬಿಡಲ್ಲ.
ಹ್ಮ್ ನಿಜ,
ಆಕ್ಟರ್ ಆಗಿ ಬೆಳೀತಿರ್ಬೇಕಾದ್ರೆ you will always stay grounded.
ನಮ್ಮ ಅತ್ತೆಯವ್ರು ಕಳ್ಕೊಂಡಾಗ ನಮ್ಮ ಜೀವನದಲ್ಲಿ ತುಂಬ ಕಷ್ಟವಾದ ಸಮಯ ನಮ್ಮ ಇಡೀ ಫ್ಯಾಮ್ಲಿಗೆ.
ಎಕ್ಸಾಕ್ಟ್ಲಿ,
ಹತ್ರದಿಂದ ನೋಡಿರೋದು ತುಂಬ ಖುಷಿಯಾಗುತ್ತೆ, ಎಷ್ಟು ಜನ ಅವ್ರನ್ನ ಮಿಸ್ ಮಾಡಿದ್ರು ಅಂತ ಎಲ್ಲ.
ನಿಜ.
ನಮ್ಮ ಗೌರಿ ಅತ್ತೆಯವರು ನನಗೆ ಎರಡನೇ ತಾಯಿ ಇದ್ದಾಗೆ, ಚಿಕ್ಕ ವಯಸ್ಸಿಂದ ಬೆಳೆಸ್ಕೊಂಡು ಬಂದಿರೋರು.
ಹ್ಮ್
ನನಗೆ ಎಷ್ಟು ಸಪೋರ್ಟ್ ಮಾಡಿ ಎಷ್ಟು ಕಲಿಸಿದ್ದಾರೆ ಜೀವನದ ಬಗ್ಗೆ, ಅದು ಯಾವತ್ತೂ ನಾನು ರೀಪೇ ಮಾಡೋಕ್ಕಾಗಲ್ಲ. ಸೊ ನಾನೇನೇ ಮಾಡಿದ್ರು ಅವ್ರಿಗೆ ಒಂಥರ. ಈ ಸಮಾಜದಲ್ಲಿ ಯೂತ್ಸ್ಗೆ ಇನ್ಸ್ಪೈರ್ ಆಗುವಂಥ ಒಂದು cinema ಮಾಡಿದ್ದೀವಿ.
ಕುಟುಂಬ ಸಮೇತ ಬಂದು ನೋಡುವಂಥ ಚಿತ್ರ ನಮ್ಮ ಗೌರಿ.
ಹಾಯ್ ಎಲ್ರಿಗೂ ನಮಸ್ಕಾರ, cycle gap ಮೀಡಿಯಾಗೆ ಸ್ವಾಗತ. ಇವತ್ತು ನನ್ನ ಜೊತೆ ಇಬ್ಬರು ಸ್ಪೆಷಲ್ ಗೆಸ್ಟ್ ಇದ್ದಾರೆ. ಆ ಒಬ್ಬರು most charming and beautiful Sanya Iyer and ಇನ್ನೊಬ್ರು very handsome and talented Samarjit. ಇಬ್ರು welcome ಮಾಡೋಣ ಫಸ್ಟ್ ಆಫ್ ಆಲ್ ಶೋಗೆ ಬನ್ನಿ. ಹಾಯ್, ನಮಸ್ಕಾರ ಇಬ್ರಿಗೂ.
Hi, thank you.
ನಮಸ್ಕಾರ ma'am.
ಹೇಗಿದ್ದೀರಾ?
ಸೂಪರ್ ಆಗಿದ್ದೀವಿ,
ಆ್ಯಕ್ಚುಲಿ ಸೂಪರಾಗೇ ಕಾಣಿಸ್ತಿದ್ದೀರಾ ಇಬ್ರು ಕೂಡ.
Thank you.
Thank you
And welcome to Kannada industry. First movie, ಇಬ್ರದ್ದು first movie.
ಹೌದು,
ಸೊ ಹೇಗೆ ಅನಿಸ್ತಾ ಇದೆ ಈ ಕ್ಷಣಕ್ಕೆ ಎಕ್ಸ್ಪೀರಿಯನ್ಸ್ ಹೇಗೆ ಅನಿಸ್ತಾ ಇದೆ? ಮೂವಿ ಎಲ್ಲ ಆಗಿ ಮುಗಿದು ಇವಾಗ ರಿಲೀಸಿಗೆ ರೆಡಿ ಆಗಿದೆ. ಸೊ
ನೀವಿಷ್ಟು ಮುದ್ದಾಗಿ welcome ಮಾಡ್ಕೊಂಡ್ರಲ್ಲ, ಆ ಥರನೇ ಎಲ್ಲರೂ welcome ಮಾಡ್ಕೊಂಬಿಟ್ರೆ ನಮ್ಮನ್ನ ಅಷ್ಟೇ ಸಾಕು.
ಆಲ್ಮೋಸ್ಟ್ ಅರ್ಧಕ್ಕರ್ಧ karnataka ಆಲ್ರೆಡಿ ನಿಮ್ಮನ್ನು welcome ಮಾಡ್ಕೊಂಡ್ಬಿಟ್ಟಿದ್ದಾರೆ ಅವ್ರ ಹಾರ್ಟ್ ಒಳಗಡೆ. ಇಬ್ಬರು ಎಲ್ರಿಗೂ ನೀವಿಬ್ರು ತುಂಬ ಇಷ್ಟ ಆಗ್ಬಿಟ್ಟಿದ್ದೀರಾ. ಎಸ್ಪೆಷಲಿ ಇವ್ರಿಗೆ ಬರೋ ಕಮೆಂಟ್ಸ್ ಅಂತೂ ನೋಡಬೇಕು ನೀವು ಕುತ್ಕೊಂಡು ಒಂದ್ಸರ್ತಿ,
ಹೌದು, ಇಲ್ಲ ಇಲ್ಲ,
thank you ma'am,
ತುಂಬ ಚೆನ್ನಾಗಿ ಅನಿಸ್ತಾ
ನೋಡಿದೀನಿ
thank you.
ಇರುತ್ತೆ.
ನೋಡಿದ್ದೀನಿ.
ಯಾ, ಸೊ ಇಬ್ಬರು ತುಂಬ ಪ್ರಿಪ್ರೇಷನ್ ಮಾಡಿಕೊಂಡು ಎಂಟ್ರಿ ಕೊಟ್ಟಿದ್ದೀರಾ. ಫಸ್ಟ್ ಆಫ್ ಆಲ್ ನಿಮ್ಮ ತಯಾರಿ ಹೇಗಿತ್ತು ಅಂದರೆ ಸಿನಿಮಾಗೆ ಬರೋಕ್ಕೆ ಮುಂಚೆ ಒಂದಷ್ಟು ಥಿಯೇಟರಲ್ಲಿ ಪರ್ಫಾರ್ಮ್ ಮಾಡಿದ್ದೀರಾ, ಹಾಗೆ ಸ್ಟಂಟ್ ಕೋಚಿಂಗು ತೊಗೊಂಡಿದ್ದೀರಾ ಅಂತ ಗೊತ್ತಾಯಿತು. ಸೊ ಹೇಗಿತ್ತು ಆ ಪ್ರಿಪ್ರೇಷನ್ ಸರ್?
ಮೊದಲು thank you ma'am interview ಮಾಡ್ತಾ ಇರೋದಕ್ಕೆ. ಬಟ್ ತುಂಬ ತಯಾರಿ ಮಾಡಿಕೊಂಡು ಸಿನಿಮಾಗೆ ಬರಬೇಕು ಅಂತ ಆಸೆ ಇತ್ತು. ಸೊ ಹಾಗೆ ನಾನು ತಯಾರಿ ಮಾಡೋಕ್ಕೆ ಶುರು ಮಾಡಿದೆ ಕಾಲೇಜ್ ಮುಗಿಸಾದ್ಮೇಲೆ. ಕಾಲೇಜು ಥಿಯೇಟರ್ ಸ್ಟಡೀಸಲ್ಲಿ ಮಾಡಿದ್ದೆ ಡಿಗ್ರಿ.
Okay, nice.
ಅದಾದಮೇಲೆ ನಾನು ಜಿಮ್, ಬೆಳಗ್ಗೆ ಜಿಮ್ ಇರ್ತಿತ್ತು, ಬೆಳಗ್ಗೆ ಎರಡು ಗಂಟೆ ಜಿಮ್ಮು ಬಾಡಿ ಮಾಡ್ಕೊಳ್ಳೋಕ್ಕೆ.
Morning two o'clock,
two ಇಲ್ಲ morning
two hours.
two hours.
two hours, ಅಂದರೆ ಆರು ಗಂಟೆಯಿಂದ ಎಂಟು ಗಂಟೆ ಜಿಮ್ ಇರ್ತಿತ್ತು.
Okay okay
ಅದಾದಮೇಲೆ ಟೆನ್ನಿಂದ ಟ್ವೆಲ್ ತನಕ ಒಂದು ಜಿಮ್ನಾಸ್ಟಿಕ್ಸು, ಫೈಟ್ ಸೀನ್ಸ್ ಎಲ್ಲ ತಯಾರಿ ಮಾಡ್ಕೊತಾ ಇದ್ದೆ.
okay
ಆಮೇಲೆ ಟೂ ಇಂದ ಟೂ ಇಂದ ತ್ರೀ ತರ್ಟಿ ತನಕ ಡ್ಯಾನ್ಸ್ ಇರ್ತಿತ್ತು. ಸೊ ಆ ಥರ ದಿನ ಆ ಥರ ತಯಾರಿ ಇರ್ತಿತ್ತು. ಅಂದರೆ ಸಿನಿಮಾಗೆ ಏನೇನು ಬೇಕು ಅಂತ ಅನ್ಸ್ಕೊಂಡಿತ್ತು ನನಗೆ, ಆ ಥರ ತಯಾರಿ ಮಾಡ್ಕೊಂಬರ್ತಾಯಿದ್ದೆ.
okay
ಹಂಗೆ ನಾಟಕಗಳು ಥಿಯೇಟ್ರಲ್ಲಿ ನಂಗೆ ತುಂಬ ಆಸೆ, ಥಿಯೇಟ್ರಲ್ಲಿ ನಾಟಕಗಳು ಮಾಡಿದ್ದೀನಿ. ಸೊ ಆ ಥರ ಎಲ್ಲ ತಯಾರಿ ಮಾಡಿಕೊಂಡೇ ಸಿನಿಮಾಗೆ ಮಾಡಬೇಕು ಅಂತ ಇದ್ದೆ.
okay ಓಕೆ. ಈಗ ಗೌರಿ cinema ಮುಖಾಂತರ ಎಂಟ್ರಿ ಕೊಡ್ತಾ ಇರೋ ಪುಟ್ಗೌರಿಗೆ ಇದಕ್ಕೆ ಮುಂಚೆ ಯಾವುದು cinema ಆಫರ್ಸ್ ಬಂದಿರಲಿಲ್ವಾ?
ಬಹಳಷ್ಟು cinema ಆಫರ್ಸ್ ಬಂದಿತ್ತು, ಬಹಳಷ್ಟನ್ನ ನಾನು ನಿರಾಕರಿಸಿದೆ, ಬಹಳಷ್ಟು ನನ್ನನ್ನು ನಿರಾಕರಿಸಿತ್ತು. ಸೊ ಕೊನೆಗೂ ನನಗೂ ಟೈಮ್ ಬಂತು ಆ್ಯಂಡ್ ಡಿವೈನ್ ಟೈಮಿಂಗಲ್ಲಿ ಗೌರಿ ಕೂಡ ಬಂದಿದೆ.
ಓಕೆ
ಮೋರ್ ದೆನ್ ಗ್ರೇಟ್ಫುಲ್ ಇಂದ್ರಜಿತ್ ಸರ್ಗೆ, ಯಾಕಂದರೆ ನನ್ನ ಪಾತ್ರನ ತುಂಬ ಅದ್ಭುತವಾಗಿ ರಚಿಸಿದ್ದಾರೆ ಆ್ಯಂಡ್ ಆ ಪಾತ್ರಕ್ಕೆ ನಾನು ಜಸ್ಟಿಸ್ ಕೊಟ್ಟಿದ್ದೀನಿ ಅಂತ ನಂಬ್ತೀನಿ.
ಓಕೆ ಅದಕ್ಕೆ ಟೈಮ್ ಬರುತ್ತೆ ಸಾಂಗ್ ಮಾಡಿದ.
ಖಂಡಿತ ಅದು ಎಲ್ರಿಗೂ ರಿಲೇಟ್ ಆಗುತ್ತೆ ಅಲ್ವಾ? ಅದು that is the power of the song.
Exactly. ಅದು ಮೋರ್ ಓವರ್ ಈಗಿಂದು ಟ್ರೆಂಡಲ್ಲಿ ನೋಡ್ತಾ ಇರ್ಬೋದು ನೀವು. ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರೆ ಒಂದು ಹತ್ತು ಸಾಂಗ್ ಹಿಂಗೆ ಸ್ಲೈಡ್ ಮಾಡಿದ್ವಿ ಅಂದರೆ ಒಂದು ಐದರಿಂದ ಆರು ಸರ್ತಿ ಇದೇ ಸಾಂಗ್ ಬರ್ತಾ ಇದೆ. ಸೊ it clicked ಅಷ್ಟೇ.
ಹೌದು, ಅಂದರೆ
ಚೆನ್ನಾಗಿದೆ ಆ್ಯಕ್ಚುಲಿ.
ಅದಕ್ಕೆ ನಮ್ಮ ಜನರಿಗೆ thank you ಹೇಳಬೇಕು.
ಎಕ್ಸಾಕ್ಟ್ಲಿ.
ಇಷ್ಟಪಟ್ಟು ಆ ರೀಲ್ಸ್ ಎಲ್ಲ ಡ್ಯಾನ್ಸ್ ಮಾಡೋದು ನೋಡಾಗ, ಮಕ್ಕಳೆಲ್ಲ ಮಾಡೋದು ನೋಡಾಗ, ಎಷ್ಟೊಂದು ಜನ ಫ್ರೆಂಡ್ಸ್ ಜೊತೆ ಎಲ್ಲ ಮಾಡ್ತಾ ಇದ್ದಾಗ ನಾನು ನೋಡ್ತಾ ಇರ್ತೀನಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತೂ ಎಲ್ಲರೂ ಆ ಸ್ಟೆಪ್ಸ್ ಅಂತೂ ಸಖತ್ತಾಗಿ ಮಾಡಿದ್ದಾರೆ.
ನಿಜ
ಬಟ್ ಆ ಎನರ್ಜಿಯಲ್ಲಿ ಆ ಸಾಂಗು ಹೇಗೆ ನಾವು ಅಂದ್ಕೊಂಡಿದ್ವೋ ಅವ್ರಿಗೂ ಅದಷ್ಟು ಇಷ್ಟ ಆಗಿರೋದಕ್ಕೆ ನನಗಂತೂ ತುಂಬ ಖುಷಿ ಆಗ್ತದೆ.
ನಿಜ
ಅದಕ್ಕೆಲ್ಲ ಅವರೇ thanks ಹೇಳಬೇಕು.
ಬಟ್ ಅದು ಆ್ಯಂಡ್ ಅದ್ರ ಹಿಂದೆ ಅದು ಕ್ಲಿಕ್ ಆಗೋಕ್ಕೆ ಆ್ಯಕ್ಚುಲಿ ಇಂದ್ರಜಿತ್ ಸರ್ ಎಷ್ಟು ಕಷ್ಟಪಡ್ತಾರೆ, ಚಂದನ್ ಶೆಟ್ಟಿ ಅವರು ಕಷ್ಟಪಡ್ತಾರೆ, ವಿಜಯೇಶ್ವರ್ ಅವರು ಲಿರಿಕ್ಸ್ ಬರ್ದಿದ್ದಾರೆ.
ಹ್ಞೂ ಎಕ್ಸಾಕ್ಟ್ಲಿ,
So there's so much of creative energy behind it.
ನಿಜ. ಎಸ್ಪೆಷಲಿ ಆ ಕಾಂಬಿನೇಷನೇ ವರ್ಕ್ ಆಗಿದೆ ಅಂತ ಹೇಳ್ಬೋದು. ಲಿರಿಕ್ಸಿಂದ ಹಿಡಿದು ಆ ಡ್ಯಾನ್ಸ್ ಕೊರಿಯೋಗ್ರಫಿವರೆಗೂ ಪ್ರಾಪರಾಗಿ ಸೂಟ್ ಆಗಿದೆ ಅದಕ್ಕೆ.
ಹ್ಞೂ
ಹೌದು,
ಮೋಹನ್
ಇಬ್ಬರು ಚೆನ್ನಾಗಿ ಡ್ಯಾನ್ಸ್
ಮೋಹನ್ ಮಾಸ್ಟರ್
ಮಾಸ್ಟರ್ ಮೋಹನ್ ಮಾಸ್ಟರ್
ಮಾಡಿದ್ದೀರಾ ಕೂಡ.
ಮಾಡಿರೋದು.
ಮಾಡಿರೋದು
ಯಾ,
ಎಕ್ಸಾಕ್ಟ್ಲಿ, ಇಬ್ಬರು ತುಂಬ ಚೆನ್ನಾಗಿ ಕಾಣಿಸಿದ್ದೀರಾ ಆ ಸಾಂಗಲ್ಲಿ,
choreography. Thank you
thank you.
ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದೀರಾ.
thank you.
ಯಾ, ನಮಗೆ ಗೌರಿ ಅಂದ ತಕ್ಷಣ ಬೇಸಿಕಲಿ ಫಸ್ಟ್ ಇಬ್ಬರು ಗೌರಿ ನೆನಪಾದರು. ಅದರಲ್ಲೂ ನಿಮ್ಮ ಫ್ಯಾಮಿಲಿ ಮೂವಿ ಅಂತ ಗೊತ್ತಾಗ್ತಿದ್ದಂಗೆ ಒಂದು ಈ ಪುಟ್ಟ ಗೌರಿ, ಯಾಕಂದರೆ ಹೀರೋಯಿನು ಜೊತೆಗೆ ಪುಟ್ಟ ಗೌರಿ ಅಂದ ತಕ್ಷಣ ಬೇಸಿಕಲಿ karnataka ಕ್ಕೆ ಸಾನ್ಯಾ. ಇನ್ನೊಂದು ಮನೆಯಲ್ಲಿದ್ದಂಥ ನಿಮ್ಮ ಅತ್ತೆ ಗೌರಿ.
ಹ್ಞೂ
ಸೊ ಆಮೇಲೆ ಗೊತ್ತಾಗಿದ್ದ ಟ್ವಿಸ್ಟ್ ಏನಂದರೆ ಇದರಲ್ಲಿ ಇವ್ರ ಹೆಸರು ಗೌರಿ ಅಲ್ಲ, ನಿಮ್ಮ ಹೆಸರು ಗೌರಿ ಅಂತ. ಸೊ ಹೆಂಗಿದೆಲ್ಲ, ಏನಕ್ಕೆ ಆ ಆ ಟೈಟ್ಲ್ ಇಟ್ರು, ನಿಮಗೇನಕ್ಕೆ ಆ ನೇಮ್ ಕೊಟ್ಟರು?
ಅಂದರೆ ಟೈಟಲ್ ಬಗ್ಗೆ ಅಷ್ಟೊಂದೇ, ಯಾಕಂದರೆ ನಾವು ಟೈಟಲ್ ಇಟ್ಟಾಗ ನಮ್ಮ ಅತ್ತೆಯವ್ರು ಕಳ್ಕೊಂಡಾಗ ನಮ್ಮ ಜೀವನದಲ್ಲಿ ತುಂಬ ಕಷ್ಟವಾದ ಸಮಯ ನಮ್ಮ ಇಡೀ ಫ್ಯಾಮ್ಲಿಗೆ.
ಎಕ್ಸಾಕ್ಟ್ಲಿ,
ಬಟ್ ಅಂದರೆ ನಾವಂತೂ ಅವ್ರು ಮಾಡಿರೋ ಕಾಂಟ್ರಿಬ್ಯೂಷನ್ನು, ಅವ್ರ ಜೀವನ ನಡೆಸಿದ್ದೆಲ್ಲ ನಾವು ಹತ್ರದಿಂದ ನೋಡಿರೋದು ತುಂಬ ಖುಷಿಯಾಗುತ್ತೆ, ಎಷ್ಟು ಜನ ಅವ್ರನ್ನ ಮಿಸ್ ಮಾಡಿದ್ರು ಅಂತ ಎಲ್ಲ.
ನಿಜ.
ಆಮೇಲೆ ನಾವು ಈ cinema ಮಾಡುವಾಗ ನನ್ನ ಮೊದಲನೇ cinema, ನಮ್ಮ ನನಗಂತೂ ನಮ್ಮ ಗೌರಿ ಅತ್ತೆಯವರು ನನಗೆ ಎರಡನೇ ತಾಯಿ ಇದ್ದಾಗೆ, ಚಿಕ್ಕ ವಯಸ್ಸಿಂದ ಬೆಳೆಸ್ಕೊಂಡು ಬಂದಿರೋರು.
ಹ್ಞೂ ಹೌದು.
ಆಮೇಲೆ ಏನೇ ಹಬ್ಬ ಆಗಿರಲಿ ನಮ್ಮ ಮನೇಲಿ ಅವರೇ ನನ್ನ ಮೊದಲು ಮನ್ ನಮ್ಮ ಮನೆಗೆ ಬಂದು ಆ ಹಬ್ಬ ನಡೆಸ್ತಾ ಇದ್ದಿದ್ದು ಅವರೇ. ಆಮೇಲೆ ನನಗಂತ ತುಂಬ ಮೆಮರೀಸ್ ಇದೆ, ಹೇಳೋಕ್ಕೆ ಶುರು ಮಾಡಿದ್ರೆ ಅಂತೂ ನಿಲ್ಲೋಕ್ಕೆ ಆಗಲ್ಲ, ಅಷ್ಟಿದೆ. ಬಟ್ ಅಂದರೆ ಆ ಥರ ಬಾಂಡಿಂಗ್ ಇತ್ತು ನನ್ನ ನನ್ನ ನನಗೂ ಹಾಗೆ ನಮ್ಮ ಅತ್ತೆಯವ್ರ ಮೇಲೆ.
ಓಕೆ,
ಸೊ ಈ cinema ಹೆಸರು ಮಾಡುವಾಗ ನಮ್ಮ ನಮ್ಮ ಅಪ್ಪಾಜಿಯವರ ಪ್ರೀತಿಯಿಂದ ಆ ಹೆಸರಿಟ್ಟರು. ಬಟ್ ಅಂದರೆ ಎಲ್ಲರಿಗೂ ಗೊತ್ತಿರೋ ಹಾಗೆ ನನ್ನ ಹೆಸರು ಅಂದರೆ ಸಿನಿಮಾದಲ್ಲಿ ಗೌರಿ ಅಂತ, ಗೌರಿ ಶಂಕರ್ ಅಂತ.
ಗೌರಿ ಶಂಕರ್ ಎಕ್ಸಾಕ್ಟ್ಲಿ.
ಸೊ ಎಲ್ಲರೂ ಗೌರಿ ಅಂತ ಕರೀತಾರೆ. ಆದರೆ cinema ನೋಡಿದಾಗಲೇ ಯಾಕೆ ಇಟ್ವಿ ಅಂತ ಗೊತ್ತಾಗುತ್ತೆ, ಯಾಕಂದರೆ cinema ಟ್ರೂ ಸ್ಟೋರಿ ಮೇಲೆ ಇನ್ಸ್ಪೈರ್ ಆಗಿದೆ.
ಓಕೆ,
ಬಟ್ ನಮ್ಮ ಅತ್ತೆಯವ್ರ ಸ್ಟೋರಿ ಮೇಲೆ ಅಲ್ಲ, ಒಂಥರ ಬೇರೆ ಥರ ತೊಗೊಂಡು.
ಅಲ್ಲ, ಓಕೆ,
ಬಟ್ ನನಗೆ ಮಾತ್ರ ಅಲ್ಲ, ಇದು ಸಾನಿ ಅವ್ರಿಗೂ ಕನೆಕ್ಟ್ ಆಗಿದೆ ಖಂಡಿತ.
ಗೌರಿಗೂ ಕನೆಕ್ಟ್ ಆಗುತ್ತೆ.
ಪುಟ್ಟ ಗೌರಿಯಿಂದ ಈಗ ದೊಡ್ಡ ಗೌರಿ, ದೊಡ್ಡ ತೆರೆ ಮೇಲೆ ಗೌರಿ.
ದೊಡ್ಡ ಗೌರಿ ಆಗೋಗ್ಬಿಟ್ಟು
ಸೊ ನಮ್ಮಿಬ್ರಿಗೂ ಒಂಥರ ಡೆಸ್ಟಿನಿ ಈ ಸಿನಿಮಾದ ಹೆಸರು ಇರ್ಬ ಈ ಸಿನಿಮಾದ ಈ ಹೆಸರಲ್ಲಿ ನಮ್ಮ ಈ ಜರ್ನಿ ಶುರು ಆಗ್ತಾ ಇರೋದು ಖಂಡಿತ ಒಂದು ಡೆಸ್ಟಿನಿ ಅದು.
ನಿಜ. ಮೋರೋವರ್ ಒಂಥರ ಕನೆಕ್ಷನ್ ಥರ ಫೀಲ್ ಆಗ್ತಿದೆ ಆ್ಯಕ್ಚುಲಿ, ಒಂದಕ್ಕೊಂದು ಎಲ್ಲೋ ಕನೆಕ್ಟ್ ಆಗ್ಬಿಟ್ಟಿದೆ ಅನ್ನೋ ಥರ.
ಹೌದು, ನಿಜವಾಗ್ಲು.
ನೀವು ನೆನಪಿರೋ ಪ್ರಕಾರ ಅಂದರೆ ನಿಮ್ಗೆ ತುಂಬ ಘಟನೆಗಳು ನಡೆದಿರುತ್ತೆ ಅವ್ರ ಜೊತೆ ನೆನ್ಪಿಟ್ಕೊಳ್ಳೋ ಅಂಥದ್ದು, ಅತ್ತೆ ಜೊತೆ ಯಾವ್ದಾದ್ರು ಮರೆಯೋಕೆ ಆಗೋದೇ ಇಲ್ಲ ಅನ್ನೋಂಥ ಒಂದು ತುಂಬ ಹ್ಯಾಪಿ ಸಿಚುವೇಶನ್ ನಿಮ್ಗೆ ಯಾವ್ದಿತ್ತು, ಅಥವಾ ತುಂಬ ಬ್ಯಾಡ್ ಸಿಚುವೇಶನ್ ಯಾವ್ದಿತ್ತು?
ನನಗೆ ಅವ್ರ ಜೊತೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾನು ಸಮಯ ಕಳೆದಿದ್ದೆ ಅವ್ರ ಜೊತೆ ಯಾವಾಗಲೂ ಹ್ಯಾಪಿನೇ. ನಾನು ನನ್ನ ತಂಗಿ ಈಶಾ ಅವರು ಅವ್ರ ಮನೆಗೆ ಹೋದಾಗ ಯಾವಾಗಲೂ ಬಿರಿಯಾನಿ ಇರ್ತಿತ್ತು, ಬಿರಿಯಾನಿ ಮಾಡಿಸ್ತಾಯಿದ್ರು ನಮಗೆ.
ಓಕೆ
ಏನೇ ಹಬ್ಬ ಇದ್ರು ಅವ್ರ ಮನೆ ಅಂತೂ ಜೋರಾಗಿರ್ತಿತ್ತು, ಅವ್ರ ಫ್ರೆಂಡ್ಸ್ ಎಲ್ಲ ಕರೆದು.
ಓಕೆ
ನನ್ಗೆ ನನಗಂತೂ ನನಗೆ ಫೇವ್ರೇಟ್ ಊಟ ಯಾರೇ ಕೇಳಿದ್ರು ನಾನು ಬಿರಿಯಾನಿ ಅಂತೀನಿ, ಯಾಕಂದ್ರೆ ಅದು ತಿಂದು ತಿಂದು ಅಭ್ಯಾಸ ಆಗ್ಬಿಟ್ಟಿದೆ ಅವ್ರ ಮನೇಲಿ. ಸೊ ಎಲ್ಲ ಟೈಮ್ ಅವ್ರ ಜೊತೆ ಕಳೆದಿದ್ದೆ ಖುಷಿ ನೆನಪುಗಳು.
ಓಕೆ
ಈಗ ನೋಡಿದ್ರೆ ಯಾವುದೂ ಯಾವುದೂ ಆ ಥರ ದುಃಖ ಬರುವಂಥ ನೆನಪುಗಳಿಲ್ಲ ಇಲ್ಲ.
ಓಕೆ.
ಬಟ್ ಯಾ
ಅವತ್ತು ಆ news ಬಂದಾಗ, ಅಂದರೆ ನಿಮ್ಮ ಮನೆಗಾದರೂ ಆಯಿತು ಅಥವಾ news ಚಾನಲಾದ್ರೂ ಆಯಿತು, ಅದು ಬಂದಾಗ news ನಿಮಗೆ ಏನು ಫೀಲಿಂಗ್ ಆಯಿತು?
ಹ್ಞೂ
ಅವಾಗ ಇನ್ನೂ ನೀವು ತುಂಬ ಚಿಕ್ಕವ್ರು ಅನಿಸುತ್ತೆ. ನಿಮ್ಮ ನೀವು ಯಾವ ಥರ ರಿಸೀವ್ ಮಾಡ್ಕೊಂಡ್ರಿ ಅದನ್ನು?
ನಾನು ಅವಾಗ ಅದೇ ನಾವು ಕೇಳಿದಾಗ ನಾನು ನಮ್ಮ ಅಮ್ಮ ಅಪ್ಪ ಜೊತೆ ಇದ್ದೆ. ಆಮೇಲೆ ನಮ್ಮ ಮನೆಯಿಂದ ಅಲ್ಲಿ ರಾಜರಾಜೇಶ್ವರಿ ನಗರ್ಗೆ ಹೋಗಿದ್ವಿ. ಬಟ್ ನಾನು ಅಲ್ಲಿ ಅಮ್ಮ ಅಪ್ಪ ಅಲ್ಲಿ ಹೋಗೋಕ್ಕೆ ಬಿಡಲಿಲ್ಲ. ಆಮೇಲೆ ಸೊ ಅವರೇ ಹೋಗಿದ್ರು.
ಓಕೆ, ಹ್ಞೂ,
ಸೊ ನಾನು ನಮ್ಮ ನನ್ನ ತಂಗಿಯ ಜೊತೆ ಇದ್ದೆ.
ಓಕೆ. ನೀವು ಅಲ್ಲಿ ಹೋಗಲೇ ಇಲ್ಲ ಲಾಸ್ಟ್ ರೈಟ್ಸು ಇದು ಮಾಡೋದಕ್ಕೆ?
ಲಾಸ್ಟ್ ಸ್ಟೇಜಲ್ಲಿ ಆ ಸೀನ್ಗೆ ಹೋಗಿರಲಿಲ್ಲ.
ಓಕೆ ಓಕೆ. ಯೋಗರಾಜ್ ಭಟ್ರ ಸರ್ ಜೊತೆ ಒಂದೆರಡು ಮೂವಿನಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಕೂಡ ವರ್ಕ್ ಮಾಡಿದ್ದೀರಾ ಅಂತ ಕೇಳ್ಪಟ್ವಿ. ಸೊ ಹೇಗಿತ್ತು ಎಕ್ಸ್ಪೀರಿಯನ್ಸ್? ಯಾಕೆ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಹೋಗ್ಬೇಕಂತ ಚೂಸ್ ಮಾಡಿದ್ದು?
ಅಂದರೆ ನಾನು ನಿಜವಾಗಿ ನಿಜ ಹೇಳ್ಬೇಕಂದ್ರೆ ನಾನು ಅದೇ ನನ್ನ ಕಾಲೇಜೆಲ್ಲ ಮುಗ್ದಾದ್ಮೇಲೆ ನನ್ನ cinema ಸಿನಿಮಾದಲ್ಲಿ ಬರಬೇಕು ಅಂದಾಗ ನಾನು ಟ್ರೈನಿಂಗ್ ತೊಗೊತಾ ಇದ್ದೆ. ಅದೇ ಹೇಳ್ದಂಗೆ ನಾನು ಅದೇ ಟ್ರೈನಿಂಗ್ ಮಾಡ್ಕೊಂಡು ಬರ್ತಾ ಇದ್ದೆ.
ಓಕೆ,
ಬಟ್ ನಂಗೆ ನಿಜ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಏನೂ ಇಲ್ಲ.
ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್.
cinema ನಾನು ನ್ಯೂಯಾರ್ಕ್ ಫಿಲ್ಮ್ ಅಕಾಡೆಮಿಗೆ ಹೋಗಿದ್ದೆ, ಅಲ್ಲಿ ವರ್ಕ್ಶಾಪ್ ಮಾಡಿ ಅಲ್ಲಿ ಅವ್ರ ಜೊತೆ ಸಿನಿಮಾಗಳೆಲ್ಲ ಶಾರ್ಟ್ ಫಿಲಮ್ಸ್ ಮಾಡ್ತಾಯಿದ್ದೆ.
ಹಾಂ,
ಬಟ್ ಒಂದು ದೊಡ್ಡ ಸಿನಿಮಾದಲ್ಲಿ ಹೇಗೆ ನಡೆಯುತ್ತೆ, ಏನೇನು ಕೆಲಸಗಳಿರುತ್ತೆ, ಏನೇನು ಜವಾಬ್ದಾರಿಗಳಿರುತ್ತೆ ನನ್ಗೆ ನನ್ನ ನೋಡೇ ಇರಲಿಲ್ಲ.
ಹ್ಞೂ,
ಆಮೇಲೆ ನಾನು ಸುಮ್ಮನೆ ಟ್ರೈನಿಂಗ್ ತೊಗೊತಿದ್ದಾಗ ನನಗೂ ಏನು ಅನಿಸ್ತು ಅಂದರೆ, ಈಗ ನಾನು ಒಂದು cinema ಸೆಟ್ಟಿಗೆ ಬಂದಾಗ ಯಾವ ವಾತಾವರಣ ಇರುತ್ತೆ ಅದು ಕಂಪ್ಲೀಟ್ಲಿ ಡಿಫ್ರೆಂಟ್ ಆಗಿರುತ್ತೆ ಅಂತ. ಸೊ ನನಗೆ ಆ ಲಕ್ಕು, ಯಾಕಂದರೆ ಯೋಗರಾಜ್ ಭಟ್ ಸರ್ ನನಗೆ ಅದು ಆಪರ್ಚುನಿಟಿ ಕೊಟ್ಟಿದ್ದೇ ತುಂಬ ಖುಷಿಯಾಗುತ್ತೆ ಇವಾಗ.
ನಿಜ
ಯಾಕಂದರೆ ಅವ್ರ ಜೊತೆ ಸೆಟ್ಟಲ್ಲಿ ಹೇಗೆ ನಡೆಯುತ್ತೆ, ದೊಡ್ಡ ದೊಡ್ಡ ಸ್ಟಾರ್ಸ್ ಅವ್ರ ಜೊತೆ, ಶಿವಣ್ಣ ಅವ್ರ ಜೊತೆ, ದರ್ಶನ್ ಸರು, ಎಲ್ಲರೂ ಆ ಸೆಟ್ಟಲ್ಲಿ ಹೇಗೆ ಜನರ ಜೊತೆ ಮಾತಾಡಿಸ್ತಾರೆ, ಹೇಗೆ ಸೆಟ್ಟಲ್ಲಿ ಕೆಲಸ ನಡೆಯುತ್ತೆ, ಆಮೇಲೆ ಮೊದಲನೇ ಬಿಟ್ಟಿಂದ ಎಂಡ್ವರೆಗೂ ಹೇಗೆ cinema ಶುರುವಾಗಿ ಕೊನೆವರೆಗೂ cinema ರಿಲೀಸ್ ಆಗೋ ತನಕ ಹೇಗೆ ನಡೀತೆ ಎಲ್ಲ ನನ್ನ ನೋಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ ಖುಷಿಯಾಗುತ್ತೆ.
ನಿಜ. ಫುಲ್
ತುಂಬ ಕಲಿಬೋದಿತ್ತಾಗಿದೆ.
ಓಕೆ. ಅದರಲ್ಲೂ ಒಬ್ಬರು ಮನೇಲೇ ಡೈರೆಕ್ಟರ್ ಇದ್ದಾಗ ಇನ್ನೊಬ್ಬರು ಡೈರೆಕ್ಟರ್ ಹತ್ರ ಹೋಗ್ಬಿಟ್ಟು ವರ್ಕ್ ಮಾಡೋದಂದ್ರೆ ಅದು ಸ್ವಲ್ಪ ಎಲ್ರಿಗೂ ಆಶ್ಚರ್ಯ ಅಂತ ಅನ್ಸುತ್ತೆ.
ಹಾಂ,
ನಿಮ್ಮ ಮನೇಲಿ ಅಂದರೆ ಅಪ್ಪನೇ ಹೇ ಸಜೆಸ್ಟ್ ಮಾಡಿದ್ರಾ ನಿಮಗೆ, ಅಥವಾ ನೀವೇ ಚೂಸ್ ಮಾಡ್ಕೊಂಡ್ರಾ ನಾನು ಇವ್ರ ಹತ್ರ ಕಲಿತೀನಿ ಅಂತ, ಹೇಗಿತ್ತು?
ಅಂದರೆ ನಾನು ಯಾವಾಗಲೂ ನಮ್ಮ ಅಪ್ಪಾಜಿಯವ್ರ ಸೆಟ್ಟಲ್ಲಿ ಚಿಕ್ಕ ವಯಸ್ಸಲ್ಲಿ ಹೋಗ್ತಾ ಇದ್ದೆ, ಅದು ಅದು ನೋಡಿದ್ದೀನಿ.
ಓಕೆ,
ಬಟ್ ಅವಾಗ ನನಗೆ ಆ ಥರ ಏನೂ ಜವಾಬ್ದಾರಿ ಇರ್ತಿಲ್ಲ. ಆದರೆ ನಾನು ಅವಾಗ ಫ್ರೀಯಾಗಿ ನಾನು ಕೂತ್ಕೊಂಡು ಅದು ಇದು ಮಾಡ್ಬೋದಿತ್ತು.
ಹಾಂ, ಆರಾಮಾಗಿ ಚಿಲ್ ಮಾಡಿಕೊಂಡು.
ಬಟ್ ಇಲ್ಲಿ ಚಿಲ್ಲಾಗೆ ಆ ಥರ ಇರ್ತಿತ್ತು.
ಓಕೆ,
ಬಟ್ ಯೋಗರಾಜ್ ಭಟ್ ಸರ್ ಕೆಳಗಡೆ ಕೆಲಸ ಮಾಡೋ ಅವ್ರು ನನಗೆ ಸ್ವಲ್ಪ ಜವಾಬ್ದಾರಿ ಕೊಟ್ಟಾಗ ಆವಾಗ ನಾನೇ ಏನು ಮಾಡಬೇಕಲ್ಲ, ನಾನು ಈ ಈ ಸಿನಿಮಾದಲ್ಲಿ ಒಬ್ಬ ಫ್ಯಾಮ್ಲಿ ಇರೋ ಹಾಗೆ ನೋಡ್ಕೊಂಡಿದ್ದಾರೆ. ಸೊ ಆ ಥರ ಎಕ್ಸ್ಪೀರಿಯನ್ಸ್ ಸಿಕ್ಕಿದ್ದೆ ತುಂಬ ಗ್ರೇಟ್ಫುಲ್ ಅಂತ ಹೇಳ್ಬೋದು.
ಈಗ love you Samantha song teaser ಬಂತು ಒಂದು, ಸಖತ್ತಾಗಿದೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಎಲ್ಲೋ ಒಂದು ಕಡೆ ಮೊನಾಲಿಸಾ ಸಾಂಗ್ದು ಸ್ವಲ್ಪ ಬಿಟ್ಟು ಹಂಗೆ ಎತ್ಕೊಂಡು ಹಾಕ್ಬಿಟ್ಟಿದ್ದಾರೆ ಇಲ್ಲಿ ಅಂತ ಅನ್ನೋಷ್ಟು ಫೀಲ್ ಆಯಿತು ನನಗಂತೂ. ಎಸ್ಪೆಷಲಿ ನೀವು ಇವ್ರನ್ನ ಹೆತ್ ಎತ್ಕೊಂಡು ಹಿಂಗೆ ಹೋಲ್ಡ್ ಮಾಡ್ಕೊಂಡು ಹಿಂಗೆ ತಿರ್ಗಿಸ್ತೀರ ಅದು, ಮತ್ತೆ ಸ್ಕೇಟಿಂಗ್ ಮಾಡ್ಕೊಂಡು ಒಂದು ರೌಂಡ್ ಹಿಂಗೆ ಬರ್ತೀರ ಅದು, ಆ ಮೂಮೆಂಟ್ ಅಂತೂ ನಂಗೆ ಮೊನಾಲಿಸಾ ಸಾಂಗಲ್ಲೂ ಸಿಕ್ಕಾಪಟ್ಟೆ ಇಷ್ಟ.
ಸ್ಕೇಟಿಂಗ್ ಎಲ್ಲ
ಅದನ್ನೆಲ್ಲ ಒಂದು ಕಡೆ ರೀಕ್ರಿಯೇಟ್ ಮಾಡ್ದಂಗೆ ಅನ್ನಿಸ್ತು.
ಹಾಂ,
ಅದಕ್ಕೂ ಮುಂಚೆ ಆ ಸಾಂಗ್ ಬರೋದಕ್ಕೂ ಮುಂಚೆನೆ ಇವ್ರ ಪ್ರೊಫೈಲಲ್ಲಿ ಎಷ್ಟೋ ಪಿಕ್ಚರ್ಸ್ಗೆ ಅಥವಾ ಎಷ್ಟೋ ವೀಡಿಯೋಸ್ಗೆ you are looking like Samantha ಅಂತನೋ ಏನೋ ಹಂಗೆಲ್ಲ ಕಮೆಂಟ್ಸ್ ಬರೋದು ನಾನು ನೋಡಿದ್ದೀನಿ ಸುಮಾರು ಸರ್ತಿ. ನೀವು ಈ ಕಾಂಪ್ಲಿಮೆಂಟ್ನ ಹೇಗೆ ತಗೊಂಡ್ರಿ?
ಅಂದರೆ it's a huge compliment, ಯಾಕಂದರೆ ಅವರು ದೊಡ್ಡ ಸಾಧಕಿ already and a very good actress ಕೂಡ ಹೌದು.
ಯಾ yeah
And I think overall a very beautiful personality ಅವ್ರದ್ದು. ಖುಷಿ ಆಗುತ್ತೆ ಕಮೆಂಟ್ ಬಂದಾಗ.
ಟ್ರೂ,
ಬಟ್ ಆಬ್ವಿಯಸ್ಲಿ ತುಂಬ ಡಿಫ್ರೆಂಟ್, ನಾನೇ ಬೇರೆ ಅವರೇ ಬೇರೆ. ಆ್ಯಂಡ್ ನನ್ನಲ್ಲಿರೋ ಎಷ್ಟೊಂದು ಕ್ಯಾರೆಕ್ಟರಿಸ್ಟಿಕ್ಸ್ ಅವರಲ್ಲಿರಲ್ಲ.
ನಿಜ.
ಪ್ರಾಬ್ಲಿ ಅವ್ರು ಬೆಳೆದು ಬಂದಿರೋ ರೀತಿ ಬೇರೆ, ನಾನು ಬೆಳೆದು ಬಂದಿರೋ ರೀತಿ ಬೇರೆ. ಸೊ ಅವ್ರು ಯಾರು ನನಗೆ ಅರ್ಥ ಆಗುತ್ತೆ, they they not comparing me, but they giving me a compliment ಅಂತ.
Looks and all, yeah exactly.
Compliment ಆಗಿ ನಾನು ಸ್ವೀಕರಿಸ್ತೀನಿ, because she is also my favourite actress. ಅದಕ್ಕೆ
Okay, <laughs> nice. ನನಗೂ ಕೂಡ ಅವರಂದರೆ ತುಂಬ ಇಷ್ಟ. ಮೋರ್ ಈಗ ನನ್ನ ಫ್ರೆಂಡ್ ಕೂಡ ಹೇಳಿದ್ರು ನಿಮಗೆ ಆಲ್ರೆಡಿ ಕಾಂಪ್ಲಿಮೆಂಟು, ಏನೋ ಹೃತಿಕ್ ರೋಷನ್ ಥರ ಕಾಣಿಸ್ತಿದ್ದೀರಾ ಅಂತ.
ಹ್ಞೂ
ತುಂಬ ಜನ ಕಮೆಂಟ್ಸ್ ಕೂಡ ಮಾಡಿದ್ದಾರೆ. ನೀವು ಆ ಕಾಂಪ್ಲಿಮೆಂಟ್ನ ಹೇಗೆ ರಿಸೀವ್ ಮಾಡ್ತೀರಾ?
ಅದೇ ಅದೇ ಮ್ಯಾಮ್, ನನಗೆ ಕಾಂಪ್ಲಿಮೆಂಟ್ ಆಗಿ ತುಂಬ ಚೆನ್ನಾಗಿದೆ, ಖುಷಿ ಆಗುತ್ತೆ ಕೇಳಿದ್ರೆ.
ಓಕೆ,
ಬಟ್ ಅವರು ಅವ್ರ ಅವ್ರ ಲೆವೆಲ್ ಅಂತೂ ನಾನು ಅದೇ ಒನ್ ಪರ್ಸೆಂಟು ಆಗಕ್ಕೆ ಆಗಲ್ಲ.
ನಮಗೇನೋ ಹಂಗೆ ಅನ್ಸಲ್ಲಪ್ಪ, ಯಾಕೆಂದರೆ ಲುಕ್ಸು ಚೆನ್ನಾಗಿದೆ, ಡ್ಯಾನ್ಸು ಚೆನ್ನಾಗಿ ಮಾಡ್ತೀರಾ ಅಲ್ವಾ?
ಅದೇ ಅದು ಹೇಳಿರೋದೇ ಅದೇ ನನ್ನ ಗ್ರೀನ್ ಐಸ್ ಇರೋಕ್ಕೆ ಗ್ರೀನ್ ಐಸ್ ಇರೋದಕ್ಕೇನೋ ಅಂದಿರ್ಬೋದು. ಬಟ್ ಬಟ್ ನಾನು ಡೆಫಿನೆಟ್ಲಿ ಪ್ರಯತ್ನ ಪಡ್ತಾ ಇದ್ದೀನಿ. ಅಂದರೆ ಕಲಾವಿದನಾಗೆ ಅವರು ಅಚೀವ್ ಮಾಡಿರೋದು ತುಂಬ ಗ್ರೇಟು.
ಎಕ್ಸಾಕ್ಟ್.
ಆಮೇಲೆ ಅವರಂತೂ ಎಷ್ಟು ಗುಡ್ ಲುಕಿಂಗ್ ಎಲ್ಲರಿಗೂ ಗೊತ್ತೇ ಇದೆ. ಸೊ ಎಲ್ಲ ಕಾಂಪ್ಲಿಮೆಂಟ್ಸೇ ನನಗೆ. Thank you.
ಈಗ ಸಾನಿಯಾ ವಿಷಯಕ್ಕೆ ತಗೊಂಡ್ರೆ ಎಲ್ಲೋ ಒಂದು ಕಡೆ ಪಾಸಿಟಿವ್ ಆಗಿ ಎಷ್ಟು ಕಮೆಂಟ್ಸ್ ಬರುತ್ತೋ ಅಷ್ಟೇ ನೆಗೆಟಿವ್ ಕಮೆಂಟ್ಸ್ನು ಫೇಸ್ ಮಾಡಿಬಿಟ್ಟಿದ್ದೀರಾ ಒಂದು ಫೇಸಲ್ಲಿ.
ಸೊ ಅದನ್ನು ಹೇಗೆ ರಿಸೀವ್ ಮಾಡಿದ್ರಿ ಅಥವಾ ನೆಗೆಟಿವ್ ಕಮೆಂಟ್ಸ್ ಮಾಡಿದ್ರ ಬಗ್ಗೆ ನಿಮಗೆ ಏನು ಅನ್ಸುತ್ತೆ ಆ್ಯಕ್ಚುಲಿ, ಅದನ್ನು ಹೆಂಗೆ ತಗೋತೀರಾ ನೀವು ಅಂತ?
ಅಂದರೆ ನನಗೆ ಏನಂತಾರೆ, ಸಿ ಕ್ರಿಟಿಸಿಸಮ್ ಬೇರೆ, ನೆಗೆಟಿವಿಟಿ ಬೇರೆ.
ಎಕ್ಸಾಕ್ಟ್ಲಿ.
ಇದನ್ನು ನಾನು ಅರ್ಥ ಮಾಡ್ಕೊಂಡ್ಮೇಲೆ ನನಗೇನು ಎಫೆಕ್ಟ್ ಆಗಿಲ್ಲ. ಸೊ ಅಷ್ಟೇ.
ಓಕೆ, ಮುಂಚೆ ಎಲ್ಲ ಹೇಗೆ ಅನಿಸ್ತಾ ಇತ್ತು ಇದು ಅರ್ಥ ಆಗಕ್ಕೆ ಮುಂಚೆ? ಯಾವ ಮೈಂಡ್ ಸೆಟ್ಟಲ್ಲಿ ಇದ್ರಿ ಅವಾಗ?
See, at the end of the day ನಾನು ಹ್ಯೂಮನ್. ಅದು ಹರ್ಟ್ ಆಗೋದು ಹರ್ಟ್ ಆಗ್ತಿತ್ತು. ಬಟ್ ಇವಾಗ ನಾನು ಇದೇ ಫೀಲ್ಡಲ್ಲಿ ಕಂಟಿನ್ಯೂ ಮಾಡಬೇಕು ಅಂದರೆ ಯಾರಿಗೆ ಆ ಥರ ಕಮೆಂಟ್ಸ್ ಬರಲ್ಲ? ದೊಡ್ಡ ದೊಡ್ಡ ಸ್ಟಾರ್ಸ್ಗಳನ್ನೇ ಬಿಡಲ್ಲ, ಅವ್ರು ಎಷ್ಟು ಸಾಧನೆ ಮಾಡಿದ್ದಾರೆ, ನಾನು ಏನೂ ಅಲ್ಲ, ಅವ್ರು ಎಷ್ಟು ಸಾಧನೆ ಮಾಡಿದ್ದಾರೆ, ಅವ್ರನ್ನ ನೋಡಿದ್ರೆ ಕೈ ಮುಗಿಬೇಕು ಅಂತ ಅನ್ಸುತ್ತೆ.
ನಿಜ,
ಅಂಥವ್ರ ಮೇಲೂ ನೆಗೆಟಿವ್ ಕಮೆಂಟ್ಸ್ ಆಗ್ತವೆ.
ಎಕ್ಸಾಕ್ಟ್ಲಿ.
ಸೊ ಅವಾಗ ಏನು ಅರ್ಥ ಆಗುತ್ತೆ ಅಂದರೆ, ಅದು ಯಾರನ್ನೋ ನೋಡಿ ಹೇಳೋದಕ್ಕಿಂತ ಅವ್ರು ಬೆಳೆದು ಬಂದಿರೋ ರೀತಿ ಅವ್ರ ಮನಸ್ಸನ್ನ ಆ ಥರ ಸೃಷ್ಟಿ ಮಾಡಿಬಿಟ್ಟಿರುತ್ತೆ.
Thought process
ಆ್ಯಂಡ್ ಕೆಲವು ಸಲ ಅವರ ಓನ್ ಇನ್ಸೆಕ್ಯೂರಿಟೀಸ್ನ ಪಾಪ ಅವರು ವರ್ಡ್ಸಿನ ಮೂಲಕ ಅಥವಾ ಏನೋ ಒಂದು ಅಗ್ರೆಷನ್ ಮೂಲಕ ಆಚೆ ಹಾಕ್ತಾ ಇರ್ತಾರೆ. ಸೊ ನಾನು ಎಲ್ಲಿ ಅಂತ ನಾನು ಹೇಳೋದಿಷ್ಟೇ, ಅಂದರೆ ನಾನು ದೇವ್ರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಪಾಪ ಅವ್ರನ್ನೆಲ್ಲ ಹೀಲ್ ಮಾಡಪ್ಪ ದೇವ್ರೆ. ಅವ್ರು ನಿಜವಾಗ್ಲೂ ಅವ್ರು ಅವ್ರು ಏನೇನು ಅನ್ಕೊಂಡಿದಾರೋ ಅದೆಲ್ಲ ನೆರವೇರಲಿ. I say this very proudly also, very openly. I want them to succeed in life because
at least ಆವಾಗಲಾದ್ರೂ ಸ್ವಲ್ಪ ಅರ್ಥ ಮಾಡ್ಕೊಳ್ತಾರೆ ಅನ್ಸುತ್ತೆ.
ಇಲ್ಲ ಅವಾಗಪ್ಪ ಅರ್ಥ ಮಾಡ್ಕೊಳ್ಳೋದೇ ಬೇಡ. ಏನು ಗೊತ್ತಾ, ಅರ್ಥ ಮಾಡ್ಸೋಕ್ಕೆ ಹೋಗ್ಬಾರ್ದು. ಅರ್ಥ ಮಾಡ್ಸೋಕೆ ಹೋದರೆ ನಾವು ದಡ್ರಾಗ್ತೀವಿ. ಅದು ಜೀವನನೇ ಅರ್ಥ ಮಾಡಿಸ್ಬಿಡುತ್ತೆ ಒಂದು ಒಂದು ಕೆಲವು ಸನ್ನಿವೇಶಗಳು ಕಳೆದ್ಮೇಲೆ.
ಎಕ್ಸಾಕ್ಟ್ಲಿ,
So just let it be ಅಷ್ಟೇ, it's okay, ಆಗುವುದೆಲ್ಲ ಒಳ್ಳೇದಕ್ಕೆ.
ಸೂಪರ್ ಅಷ್ಟೇ. ಓಕೆ, ಅವತ್ತು ಸ್ಟೇಜ್ ಮೇಲೆ ಅಷ್ಟೆಲ್ಲ ಹುಡುಗಿರು, ಎಷ್ಟು ಬ್ಯೂಟಿಫುಲ್ ಬ್ಯೂಟಿಫುಲ್ ಹುಡುಗಿರೆಲ್ಲ ಪ್ರಪೋಸ್ ಮಾಡಿದ್ರು, ಆದರೂ ಅಕ್ಸೆಪ್ಟ್ ಮಾಡಲಿಲ್ಲ. ಯಾಕೆ? ಯಾರಾದ್ರು ಲವರ್ ಇದ್ದಾರೆ ಅಂತ ಅನ್ಕೋಬೋದಾ ನಾವು?
ಏನಿಲ್ಲ ಹಂಗೆ ಎಕ್ಸೆಪ್ಟ್ ಅಲ್ಲ, ಅಂದರೆ ಅದು ಅಷ್ಟು ಪ್ರೀತಿ ತೋರಿಸಿರೋದು ನಮ್ಮ cinema ಗೆ ಅನಿಸುತ್ತೆ. ಸೊ ತುಂಬ ಖುಷಿ ಆಗುತ್ತೆ, ಅದು ಇಷ್ಟ ಆಗಿರುತ್ತೆ.
ಓಕೆ,
ಡಾನ್ಸ್ ಎಲ್ಲ ಮಾಡಿದಾಗ ಚೆನ್ನಾಗಿತ್ತು.
ನೈಸ್. ನಿಮ್ಮ ಸೆಲೆಬ್ರಿಟಿ ಕ್ರಶ್ ಯಾರು?
Ramya ma'am, my women crush. ಚಿಕ್ಕ ವಯಸ್ಸಿಂದನೂ ಅವ್ರ ಮೇಲೆ ಹಿಂದೆನ್ ಹಿಂದೆಂದಿಗೂ ಇರುತ್ತೆ ಆ ಕ್ರಶ್.
ಓಕೆ ಓಕೆ, ಮೆನ್ಸಲ್ಲಿ?
ಎಷ್ಟೊಂದು ಜನ ಇದ್ದಾರೆ. I think For ನಾವು Sudeep sir will always be my crush.
My god. Okay,
Yeah,
ನಿಮ್ಮ ಸೆಲೆಬ್ರಿಟಿ ಕ್ರಶ್ ಯಾರು?
ಹೀರೋಯಿನಲ್ಲಿ
ಹೀರೋಯಿನ್ ಅಥವಾ ಹೀರೋ? ಹೀರೋಯಿನ್ ಹೇಳಿದ್ರೆ ಬೆಟರ್.
ಹೀರೋಯಿನ್ Ramya.
Ramya. ಹಾಂ, ಯಾ,
ಹೌದಾ? ಏನು ಎಲ್ಲ ಯೂನಿವರ್ಸಲ್ ಕ್ರಶ್ ಅವರು ಹೆಂಗೆ ಅಂತ ಎಲ್ಲರೂ.
ಹೌದು, ಸ್ಯಾಂಡ್ಲ್ವುಡ್ ಕ್ರಶ್ ಅವರು.
ನಿಮ್ಮ ಬಗ್ಗೆ ಕೇಳೋದಾದ್ರೆ ಇವಾಗ ಅಪ್ಪನ ಬಗ್ಗೆನೇ ಕೇಳಬೇಕು. ಅಪ್ಪನ ಆಲ್ಮೋಸ್ಟ್ ತ್ರೀ ಟು ಫೋರ್ ಟೈಪ್ಸಲ್ಲಿ ನೋಡಿದ್ದೀರಾ ಅಂತ ಅನ್ಕೊಳ್ತೀನಿ. ಒಂದು ಅಪ್ಪ ಆಗಿ, ಇನ್ನೊಂದು ಡೈರೆಕ್ಟರ್ ಆಗಿ, ಇನ್ನೊಂದು ಕಾಮಿಡಿ ಶೋಸಲ್ಲಿ ಆ್ಯಕ್ಟು ಮಾಡಿದ್ದಾರೆ,
ಹೋಸ್
ಹ್ಞೂ ಫಸ್ಟು
ಹೋಸ್ಟು ಮಾಡಿದ್ದಾರೆ. ಸೊ ಯಾವ ಕ್ಯಾರೆಕ್ಟರ್ ಇಷ್ಟ ಆಗುತ್ತೆ ಅಪ್ಪಂದು ಈ ಮೂರಲ್ಲಿ?
ಆ ಅದೇ ನಮ್ಮ ಅಪ್ಪಾಜಿಯವ್ರು ಏನೇ ಮಾಡಿದ್ರು ನಾನು ಅವ್ರ ಫ್ಯಾನೇ, ನಂಬರ್ ಒನ್ ಫ್ಯಾನೇ.
ನೈಸ್.
ಬಟ್ ಅದೇ ನಮ್ಮ ಅಪ್ಪಾಜಿಯವರು ನನ್ನ ಆ್ಯಕ್ಚುಲಿ ನನ್ನ ಫ್ಯಾಮ್ಲಿ ಅದೇ ಸಾನೇ ಹೇಳ್ತೀರ ಹಾಗೆ, ನಾನು ನಮ್ಮ ಫ್ಯಾಮ್ಲೀಲಿ ನಮ್ಮ ಎಲ್ಲದು ನನ್ನ ಮಾತ್ರ ಅಲ್ಲ, ನಮ್ಮ ಅಪ್ಪದು ನಮ್ಮ ತಮ್ಮಂದು ಎಲ್ಲರೂ ಜೊತೆಗೆ ಇಟ್ಕೊಂಡು ನಮ್ಮ ಸ್ಟ್ರೆಂತ್ ಅಂದರೆ ನಮ್ಮ ಅಮ್ಮನೇ.
ಓಕೆ,
ಅವ್ರು ನಮಗೆ ಎಷ್ಟು ಸಪೋರ್ಟ್ ಮಾಡಿದ್ದಾರೆ, ಎಷ್ಟು ಏನೇ ಕಷ್ಟ ಇದ್ದರೂ ಅವ್ರಿಗೆ ನಾವು ಯಾರೇ ಆಗಲಿ ನಾವು ಅವ್ರ ಹತ್ರ ಕೂತ್ಬಿಟ್ಟು ಒಂದು ಐದು ನಿಮಿಷ ಮಾತಾಡಿದ್ರೆ ಅದೇನು ಕಷ್ಟನೇ ಅನ್ಸಲ್ಲ, ಅದೇ ಕೊಡ್ತೆ.
ನಾನು ನೆಕ್ಸ್ಟ್ ಕ್ವೆಶನ್ ಅದೇ ಕೇಳೋದಿತ್ತು ಆ್ಯಕ್ಚುಲಿ ಇವಾಗ ಏನಂದರೆ
ಸೊ ನಾನು ನಮ್ಮ ಅಪ್ಪಾಜಿ ಬಗ್ಗೆ ಅಷ್ಟೊಂದು ಮಾತಾಡಿದ್ದೀನಿ, ಬಟ್ ನಮ್ಮ ಅಮ್ಮಗೂ thanks ಹೇಳಬೇಕು.
ಎಕ್ಸಾಕ್ಟ್ಲಿ,
ನಮ್ಮ ಅಪ್ಪಾಜಿ ಖಂಡಿತ ಎಲ್ಲ ನನ್ನ
ಯಾಕಂದರೆ ಇಷ್ಟೆಲ್ಲ ಬ್ಯುಸಿ ಇರೋ ಅಂತ ಒಬ್ಬರ ಮನುಷ್ಯನ ಹೋಲ್ಡ್ ಮಾಡಿಕೊಂಡು ಜೊತೆಗೆ ಇಬ್ಬರು ಮಕ್ಕಳನ್ನ ನೋಡ್ಕೊಳ್ಳೋದಿದೆಯಾ, ಅದು ತುಂಬ ದೊಡ್ಡ ರೆಸ್ಪಾನ್ಸಿಬಿಲಿಟಿ.
ಅದೇ ನಮ್ಮ ನಮ್ಮ ಅಮ್ಮಂಗೆ ನಮ್ಮ ಮೂರು ಜನ ಮಕ್ಳು ನೋಡ್ಕೊಂಡಿರೋ ಹಾಗೆ ನಮ್ಮ ಅಪ್ಪಾಜಿನೂ ಕೂಡ. ಬಟ್ ಅಂದರೆ ನಮ್ಮ ನಾನು ನನಗೇನಂದರೆ ನನ್ನ ಇಡೀ ಫ್ಯಾಮ್ಲೀಲಿ ನಮ್ಮಮ್ಮ, ನಮ್ಮಪ್ಪ, ನನ್ನ ತಮ್ಮ ಅವರು ಎಲ್ಲರೂ ನನಗೆ ಸಪೋರ್ಟ್ ಮಾಡಿ ನನಗೆ ನನ್ನ ಜೊತೆ ಯಾವಾಗಲೂ ಇದ್ದಿದ್ದಕ್ಕೆ ಅವ್ರಿಗೆ ಯಾವಾಗಲೂ thanks ಅಂತ ಹೇಳಬೇಕು.
ಓಕೆ,
ಆಮೇಲೆ ನಮ್ಮ ಅಪ್ಪಾಜಿಯವ್ರು ಕೂಡ ಎಷ್ಟೇ ದೊಡ್ಡ ಸ್ಟಾರ್ ಆಗಿ ಡೈರೆಕ್ಟರ್ ಆಗಲಿ, ಸ್ಟಾರ್ ಡೈ ಹೋಸ್ಟ್ ಆಗಲಿ, ಆಮೇಲೆ ನಾನು ಡೈ ಎಲ್ಲದರಲ್ಲೂ ನೋಡಿದ್ದೀನಿ, ಅವರು ನನಗೆ ಎಷ್ಟು ಸಪೋರ್ಟ್ ಮಾಡಿ ಎಷ್ಟು ಕಲಿಸಿದ್ದಾರೆ ಜೀವನದ ಬಗ್ಗೆ, ಅದು ಯಾವತ್ತೂ ನಾನು ರೀಪೇ ಮಾಡೋಕ್ಕಾಗಲ್ಲ.
ನೈಸ್. ಹೌದು.
ಸೊ ನಾನೇನೇ ಮಾಡಿದ್ರು ಅವ್ರಿಗೆ ಒಂಥರ.
ಸೊ ಮೂವಿ ಇನ್ನೇನು ರಿಲೀಸ್ ಹತ್ರದಲ್ಲಿದೆ, ನಮ್ಮ ಚಾನಲ್ ವೀಕ್ಷಕರಿಗೆ ಒಂದ್ಸರ್ತಿ ನೀವೇ ಹೇಳ್ಬಿಡಿ ಏನು ನಿಮ್ಮ ಮೂವಿ ಅಂದರೆ. ಮೋರೋವರ್ ನಂಗೆ ಇನ್ನೊಂದು ವಿಷಯ ಅನಿಸ್ತು, ಅದೇ ನೀವೇ ಹೇಳ್ದಂಗೆ ಮುಂಚೆನೆ ಇದು ಪರ್ಟಿಕ್ಯುಲರ್ ಇಂಥ ಜಾನರ್ ಅಂತ ನಾವು ಫಿಕ್ಸ್ ಮಾಡೋಕ್ಕಾಗಲ್ಲ ಮೂವಿನ. ಎಲ್ಲ ಥರ ಇದೆ, ಲವ್ ಇದೆ, ರೊಮ್ಯಾನ್ಸ್ ಇದೆ, ಈ ಕಡೆ ಫೈಟ್ಸ್ ಫೈಟ್ಸ್ ಕೂಡ ಇದೆ ಒಂದಷ್ಟು. ಸೊ ನನಗೂ ಕನ್ಫ್ಯೂಸ್ ಆಯ್ತು ಯಾವ ಜಾನರ್ಗೆ ಹಾಕ್ಬೇಕಂತ ಗೊತ್ತಾಗಿಲ್ಲ. ಸೊ ನೀವೇ ಹೇಳ್ಬಿಡಿ.
ಅಂದರೆ ನಮ್ಮ cinema ಒಂದು ಒಳ್ಳೆ ಕತೆ ಜೊತೆ ಒಂದು ಇನ್ಸ್ಪಿರೇಷನಲ್ ಆಗಿ ಈ ಸಮಾಜದಲ್ಲಿ ಯೂತ್ಸ್ಗೆ ಇನ್ಸ್ಪೈರ್ ಆಗುವಂಥ ಒಂದು cinema ಮಾಡಿದ್ದೀವಿ. ಎಲ್ಲರೂ ಬಂದು ನೋಡ್ಬೋದು, ಫ್ಯಾಮ್ಲಿ ನೋಡ್ಬೋದು, ಆ ಥರ cinema ಮಾಡಿದ್ದೀವಿ. ಎಲ್ಲ ತುಂಬ ಜನ ಕಷ್ಟಪಟ್ಟು ಇದೊಂದು ಒಳ್ಳೆ cinema ನಿಮಗೆ ಕೊಡೋಕ್ಕೆ ನಾವು ಪ್ರಯತ್ನ ಪಟ್ಟಿದ್ದೀವಿ. ದಯವಿಟ್ಟು ಬಂದು ನಮ್ಮ kannada ಚಿತ್ರರಂಗನ ಥಿಯೇಟ್ರಲ್ಲಿ ಬಂದು ನೋಡಿ. ಈ ಎಕ್ಸ್ಪೀರಿಯನ್ಸ್ ಆ ಥರ ಥಿಯೇಟರ್ ಎಕ್ಸ್ಪೀರಿಯನ್ಸ್ಗೋಸ್ಕರ ನಾವು ಮಾಡಿರೋದು cinema.
ಎಕ್ಸಾಕ್ಟ್ಲಿ.
ಸೊ ದಯವಿಟ್ಟು ಎಲ್ಲರೂ ಬಂದು ನಮ್ಮ ನಮ್ಮಂಥ ಹೊಸ ಕಲಾವಿದರಿಗೆ kannada ಚಿತ್ರರಂಗದಲ್ಲಿ ಒಂದು ಹೆಸರು ಮಾಡೋಕ್ಕೆ ಆಸೆ ಇಟ್ಕೊಂಡಿರೋರೆಲ್ಲರಿಗೆ ದಯವಿಟ್ಟು ಬಂದು ಸಪೋರ್ಟ್ ಮಾಡಿ, ಅಂದಮೇಲೆ kannada cinema ಬೆಳೆಸಿ ಅಂತ ಕೇಳ್ಕೊತೀನಿ. ಅದ್ರ ಬಿಟ್ಟರೆ ಏನೇನು, thank you so much. ಎಲ್ಲ ಎಷ್ಟೊಂದು ಪ್ರೀತಿ ತೋರಿಸೋದಕ್ಕೆ ತುಂಬ thank you.
Sania.
ಕುಟುಂಬ ಸಮೇತ ಬಂದು ನೋಡುವಂಥ ಚಿತ್ರ ನಮ್ಮ ಗೌರಿ. ಎಲ್ಲ ಭಾವನೆಗಳು ಇದೆ. ಅಂದರೆ ನೀವು ಟಿಕೆಟ್ ತೊಗೊಂಡು ಮೂವಿ ನೋಡಿದ್ರೆ ಯಾವುದೇ ಮೋಸ ಅಂತೂ ಇಲ್ಲ. ಯಾಕಂದರೆ ನೀವು ನಿಮ್ಮನ್ನು ಕೂರ್ಸತ್ತೆ ಥಿಯೇಟ್ರಲ್ಲಿ ಆ್ಯಂಡ್ ಅಷ್ಟೇ ಮನೋರಂಜನೆ ಕೂಡ ನೀಡುತ್ತೆ ಆ್ಯಂಡ್ ಒಳ್ಳೆ ಸಂದೇಶ ಕೂಡ ನೀಡುತ್ತೆ. ಸೊ ದಯವಿಟ್ಟು ಬಂದು ನಮ್ಮ ನಾವು ಕನ್ನಡಿಗರು, ನಮ್ಮ ಕನ್ನಡಿಗರನ್ನ ನೀವೇ ಕನ್ನಡಿಗರಾಗಿ ಅಥವಾ cinema ಪ್ರಿಯರಾಗಿ ಬೆಳೆಸಲೇಬೇಕು. ನಾನು ನನ್ನ ಹಂಬಲ್ ರಿಕ್ವೆಸ್ಟ್. ಆ್ಯಂಡ್ ದಯವಿಟ್ಟು ಬನ್ನಿ.
ಸೆಲೆಬ್ರೇಟ್ ಮಾಡಿ. ಅಂದರೆ ಇವಾಗ cinema ನ as a whole, as a package ತಗೊಂಡು ನೀವು ಸೆಲೆಬ್ರೇಟ್ ಮಾಡಬೇಕು. cinema ಯಾವತ್ತೂ ನಮ್ಮನ್ನ ಒಂಥರ ಹುಚ್ಚೆಬ್ಬಿಸ್ಬೇಕು. ಸೊ ಬಂದು ನಮ್ಮ ಗೌರಿನ ಸೆಲೆಬ್ರೇಟ್ ಮಾಡಿ ಅಂತ ಕೇಳ್ಕೊತೀನಿ.
ಆಲ್ರೆಡಿ ಗೌರಿ ನೋಡೋಕ್ಕೆ, ಥಿಯೇಟರಲ್ಲಿ ನೋಡೋಕ್ಕೆ ನನಗೆ ಆಲ್ರೆಡಿ ಎರಡು ರೀಸನ್ ಸಿಕ್ಬಿಟ್ಟಿದೆ. ಏನಂದರೆ ಒಂದು ಪ್ರೀ ಟೀಸರ್ ಇದೆಯಲ್ಲ ಅದು, ಅದನ್ನು ನೋಡ್ತಿದಂಗೆ ಆ ಸೌಂಡ್ಗೆ, ಆ ವಿಜುವಲೈಸೇಷನ್ಗೆ, ಇವರ ಪರ್ಫಾರ್ಮೆನ್ಸ್ಗೆ ಅದನ್ನು ಆಬ್ವಿಯಸ್ಲಿ ದೊಡ್ಡ ಸ್ಕ್ರೀನ್ ಮೇಲೆ ನೋಡಬೇಕು. ಎರಡನೇದು ಸಾಂಗ್ಸು.
ಎಸ್,
ಎರಡೂ ಸಾಂಗ್ಸ್ ತುಂಬ ಬ್ಯೂಟಿಫುಲ್ ಆಗಿ ಬಂದಿದೆ, ಒಳ್ಳೊಳ್ಳೆ ಶಾರ್ಟ್ಸ್ ಇದೆ, ಒಳ್ಳೆ ಮ್ಯೂಸಿಕ್ ಇದೆ, ಒಳ್ಳೆ ಸೌಂಡ್ ಇದೆ. ಸೊ ಆ ರೀಸನ್ಗೋಸ್ಕರನಾದ್ರು ಥಿಯೇಟ್ರಲ್ಲಿ ನೋಡಲೇಬೇಕು, ಒಂದ್ಸತಿ ಎಕ್ಸ್ಪೀರಿಯನ್ಸ್ ಮಾಡಬೇಕು.
ಖಂಡಿತವಾಗ್ಲು.
ನಿಮ್ಮಿಬ್ರಿಗೂ ಸಿಕ್ಕಾಪಟ್ಟೆ ಒಳ್ಳೇದಾಗಲಿ. ಮೊದಲನೇ ಮೂವಿ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದೀರಾ, ತುಂಬ ಕಷ್ಟಪಟ್ಟು ಏನು ಟ್ರೈನ್ಡ್ ಅಪ್ ಆಗಿ ಮಾಡಿದ್ದೀರಾ. ಇಬ್ರಿಗೂ ತುಂಬ ಒಳ್ಳೇದಾಗಲಿ, ಒಳ್ಳೊಳ್ಳೆ ಅವಕಾಶಗಳು ನಿಮ್ಮನ್ನು ಹುಡ್ಕೊಂಡು ಬರಲಿ. ಸರ್ ಆಲ್ರೆಡಿ ನಿಮಗೆ ಕಾಂಪ್ಲಿಮೆಂಟ್ ಕೊಟ್ಟಿದ್ದಾರೆ, ದೀಪಿಕಾ ಪಡುಕೋಣೆ ರೇಂಜಿಗೆ ಒಂದು ಕಂಪೇರ್ ಮಾಡಿ ಆಲ್ರೆಡಿ ಫುಲ್ಲು.
<laughs> ಅಯ್ಯೋ ಸರ್, ದೊಡ್ಡತನ ಅದು.
ಯಾ ಮೋರೋವರ್ ಅದು ನಿಜನೂ ಕೂಡ. ಅವರು ಇಂಟ್ರೊಡ್ಯೂಸ್ ಮಾಡ್ತಿದ್ದವ್ರು ಆಲ್ಮೋಸ್ಟ್ ಎಲ್ಲರೂ ಅಲ್ಲೇ ಇದ್ದಾರೆ ಟಾಪಲ್ಲಿ. ಸೊ ಇಬ್ರಿಗೂ ಒಳ್ಳೇದಾಗಲಿ, ಒಳ್ಳೇದಾಗಲಿ Samarjit.
Thank you.
Thank you so much.
Thank you, thank you.